ಸ್ನೇಹಿತರೆ, ತಾವಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಭೂಮಂಡಲದ ಮೇಲೆ ಇರ್ತಕ್ಕಂಥ ಗುರುತ್ವಾಕರ್ಷಣ ಬಲ ಹಾಗೆಯೇ ಆಧ್ಯಾತ್ಮಿಕ ಅಥವಾ ಆಧ್ಯಾತ್ಮ ಇದಕ್ಕೆ ಇರ್ತಕ್ಕಂತಹ ಅವಿನಯ ಭಾವ ಸಂಬಂಧದ ಬಗ್ಗೆ ಗೊತ್ತಾ? ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ಜೀವಗಳೇನಿದೆ ಅದ್ರ ಬಗ್ಗೆ ಗುರುತ್ವಾಕರ್ಷಣ ಶಕ್ತಿ ಮತ್ತು ಆಧ್ಯಾತ್ಮ ಎಂಬತಕ್ಕಂಥದ್ದು ಹೇಗೆ ಒಂದು ಹೊಂದಾಣಿಕೆಯನ್ನು ಹೊಂದಿದೆ, ಇದ್ರ ಬಗ್ಗೆ ತಿಳಿಯೋಣ. ಈ ಒಂದು ವಿಷಯ ಯಾಕೆ ಮನುಷ್ಯ ಜೀವನ ಉತ್ತಮವಾದಂತಹ ಕಾರ್ಯಾವಳಿಗಳಿಗೆ ಸಾಕಾರಿಯಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಯೋಣ. ಇದೆಲ್ಲ ಕೂಡ ನೀವು ವಿಜ್ಞಾನ ಅನ್ಬೋದು, ಇದು ವಿಜ್ಞಾನ ಅಲ್ಲ, ಬದಲಿಗೆ ಜ್ಞಾನದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಒಂದು ಕೂಸು. ಹಾಗಾಗಿ ಈ ಗುರುತ್ವಾಕರ್ಷಣ ಶಕ್ತಿ ಮತ್ತು ಆಧ್ಯಾತ್ಮ, ಆಧ್ಯಾತ್ಮ ಅಂದ್ರೆ ಸ್ವಯಂ ಆತ್ಮ, ಆತ್ಮ ಅಂದ್ರೆ ಜೀವಾತ್ಮ, ಜೀವಾತ್ಮ ಅಂದ್ರೆ ಮನುಷ್ಯ ಜೀವ. ಹಾಗಾಗಿ ಇದು ಮನುಷ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಆಗಿದೆ. ಈ ದೇಹ ಎಂಬತಕ್ಕಂಥದ್ದು ಪಂಚತತ್ವದ ಏನಿದೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಿಸಿ. ಈ ದೇಹ ಕಾಯ, ಈ ಕಾಯ ಆ ಒಂದು ತೂಕ, ಆ ಒಂದು ಕ್ಷಮತೆಯನ್ನ ಒಳಗೊಂಡಿದೆ. ದೇಹ ತೂಕ ಮತ್ತು ಕ್ಷಮತೆಯನ್ನು ಒಳಗೊಂಡಿದೆ. ಆ ಕಾರಣದಿಂದ ಈ ಪೃಥ್ವಿಯಲ್ಲಿ ಇರ್ತಕ್ಕಂಥ ಶಕ್ತಿ ಏನಿದೆ, ಆಕರ್ಷಕ ಶಕ್ತಿ, ಅದಕ್ಕೆ ನಾವು ಅಯಸ್ಕಾಂತ ಅಂತ ಕೂಡ ಒಂದು ರೀತಿಯಾಗಿ ಗಮನಿಸ್ಬೋದು. ಅದು ಕಬ್ಬಿಣವನ್ನ ಹೇಗೆ ಸೆಳಿತಕ್ಕಂಥ ಕಾರ್ಯವನ್ನು ಮಾಡುತ್ತೆ, ಹಾಗೆ ಈ ಭೂಮಂಡಲ ಎಂಬತಕ್ಕಂಥದ್ದೇನಿದೆ, ಈ ಭೂಮಂಡಲದಲ್ಲಿ ರಚನೆಯಾಗಿರುವ ಈ ದೇಹ ಒಂದು ಭೂತತ್ವದಿಂದ ಮುಖ್ಯವಾಗಿ ಸಂಯೋಜನೆಗೊಂಡು ಇರುವ ಕಾರಣದಿಂದ ಭೂಮಿ ಈ ಒಂದು ದೇಹವನ್ನ ಸೆಳೆಯುತ್ತೆ. ಈಗ ಮನುಷ್ಯ ಒಬ್ಬ ನಡೆದಾಡ್ತಾನೆ, ಆ ಒಬ್ಬ ಮನುಷ್ಯ ತಿರುಗಾಡ್ತಾನೆ ಅಂದ್ರೆ ಅವನಿಗೆ ಹಾರ್ಲಿಕ್ಕಾಗೋದಿಲ್ಲ. ಅದೇ ಚಂದ್ರಗ್ರಹಕ್ಕೆ ಹೋದಂತ ಪಕ್ಷದಲ್ಲಿ ಏನಾಗುತ್ತೆ, ಚಂದ್ರಗ್ರಹದಲ್ಲಿ ಭೂತತ್ವದ ದೇಹದ ಸ್ಥಿತಿ ಇರುವುದಿಲ್ಲ. ಅದರಿಂದ ಆಗ ಅಲ್ಲೇನಾಗುತ್ತೆ, ಹಾರಾಡ್ತಕ್ಕಂಥದ್ದು. ಇಲ್ಲಿ ಗುರುತ್ವಾಕರ್ಷಣ ಶಕ್ತಿಯ ಬಗ್ಗೆ ನೀವು ಗಮನಿಸೋದಾದ್ರೆ ದೇಹ ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಈ ದೇಹದ ರೂಪ ಏನಿದೆ ಇದು ಭೂತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಈ ಭೂತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ಆ ಭೂಮಿಯಲ್ಲಿ ಎಷ್ಟು ಒಂದು ಗುರುತ್ವ ಆಕರ್ಷಣೆ ಇದೆ, ಅದೇ ಈ ದೇಹದಲ್ಲಿರುವ ಕಾರಣದಿಂದ ಭೂಮಿಯ ಮೇಲೆ ಚಲಿಸಲು ಸಾಧ್ಯ. ಅಯಸ್ಕಾಂತ, ಕಬ್ಬಿಣ, ಈ ಒಂದು ಅಯಸ್ಕಾಂತ ಮತ್ತು ಕಬ್ಬಿಣವನ್ನ ನಾವು ವೈಜ್ಞಾನಿಕವಾಗಿ ನೋಡೋದಾದ್ರೆ ಅಯಸ್ಕಾಂತ ಕಬ್ಬಿಣವನ್ನ ಸೆಳಿತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಅಂದ್ರೆ ಒಂದಕ್ಕೊಂದು ಆ ಗುರುತ್ವಾಕರ್ಷಣೆ ಎಂಬತಕ್ಕಂಥದ್ದೇನಿದೆ ಅದು ಅನುಕೂಲಕರವಾಗಿ ಸಾಕ್ತಾ ಹೋಗುತ್ತೆ, ಪರಸ್ಪರ ಹೊಂದಾಣಿಕೆ ಎಂಬತಕ್ಕಂಥದ್ದು ಕಂಡು ಬರುತ್ತೆ. ಹಾಗೆಯೇ ಈ ದೇಹದಲ್ಲಿ ಪಂಚತತ್ವದ ದೇಹದಲ್ಲಿ ಮುಖ್ಯವಾಗಿ ಭೂತತ್ವ ಹಾಗೆ ಜಲತತ್ವ ಇರುವ ಕಾರಣದಿಂದ ವಾಯುತತ್ವ ಹಗೂರ, ಅಗ್ನಿತತ್ವ ಹಗೂರ, ಆಕಾಶತತ್ವ ಹಗೂರ.
ಈ ತತ್ವಗಳಿಗೆ ಮಿಗಿಲಾಗಿ ಹೆಚ್ಚಿನ ಮಟ್ಟದಲ್ಲಿ ನಾವು ದೇಹದಲ್ಲಿನ ಮಾಂಸ, ಮೂಳೆ, ಚರ್ಮ, ರಕ್ತ ಇತ್ಯಾದಿಗಳೆಲ್ಲವನ್ನು ಕೂಡ ನಾವು ಕಾಣ್ತೇವೆ. ಇದೆಲ್ಲವೂ ಕೂಡ ಭೂಮಂಡಲದಲ್ಲಿನ ಭೂತತ್ವಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಟ್ಟದ ಶಕ್ತಿ ಮತ್ತು ಗಾತ್ರವನ್ನು ಹೊಂದಿರತಕ್ಕಂಥದ್ದಾಗಿದೆ. ಹಾಗೆ ದೇಹದಾದ್ಯಂತ ನೀರನ್ನು ಕೂಡ ನಾವು ನೋಡ್ತೇವೆ. ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥದ್ದು ಸೆವೆಂಟಿ ಫೈವ್ ಪರ್ಸೆಂಟ್ ಪಾರಿ ನೀರು, ವಾಟರ್ ಇದೆ. ಹಾಗೆ ಒಂದು ಇಪ್ಪತ್ತೈದು ಪ್ರತಿಶತ ಭೂಮಿ ಇದೆ. ಹಾಗೆ ದೇಹದಲ್ಲೂ ಕೂಡ ಅಷ್ಟೇ ಅಷ್ಟರ ಪ್ರಮಾಣದ ನೀರು ಕೂಡ ಇದೆ. ಅದರಿಂದಾಗಿ ಏನಾಯ್ತು, ಈಗ ಭೂತತ್ವಕ್ಕೆ ಸಂಬಂಧಪಟ್ಟಂತೆ, ಜಲತತ್ವಕ್ಕೆ ಸಂಬಂಧಪಟ್ಟಂತೆ ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ ಈ ಮೂರರ ಒಂದು ಬಲಾಬಲವನ್ನು ನಾವು ನೋಡೋದಾದ್ರೆ ಭೂತತ್ವ ಜಲತತ್ವವೇ ಹೆಚ್ಚು ತೂಕವಾಗುತ್ತೆ. ಅಂದ್ರೆ ಭೂತತ್ವದಲ್ಲಿ ಜಲತತ್ವದಲ್ಲಿ ಏನು ಭೂಮಂಡಲದಲ್ಲಿ ಅವು ಒಂದು ಗುರುತ್ವಾಕರ್ಷಣೆ ಅದರದೇ ಆದಂತಹ ಶಕ್ತಿ ಎಂಬತಕ್ಕಂಥದ್ದಿದೆ. ಅದೇ ದೇಹದಲ್ಲಿ ಹೆಚ್ಚಿರುವ ಕಾರಣ ಮನುಷ್ಯ ಹಾರಲು ಆಗೋದಿಲ್ಲ. ಮನುಷ್ಯ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತಾನೆ. ಅದೇ ಶಕ್ತಿ, ಇದೇ ಶಕ್ತಿ, ಭೂಮಿಯಲ್ಲಿ ಇರ್ತಕ್ಕಂಥ ಶಕ್ತಿ, ದೇಹದಲ್ಲಿರ್ತಕ್ಕಂಥ ಶಕ್ತಿ ಒಂದೇ ಆಗಿದೆ. ಅದರಿಂದಾಗಿ ಗುರುತ್ವಾಕರ್ಷಣೆ ಎಂಬತಕ್ಕಂಥದ್ದೇನಿದೆ ಅದನ್ನು ನಾವು ಸಹಜವಾಗಿ ಅರ್ಥ ಮಾಡ್ಕೊಳ್ಬೋದು. ಮನುಷ್ಯ ಯಾಕೆ ಪಕ್ಷಿಯಂತೆ ಹಾರ್ಲಿಕ್ಕಾಗೋದಿಲ್ಲ? ಪಕ್ಷಿಯಲ್ಲೂ ಕೂಡ ಈ ಒಂದು ಭೂತತ್ವ ಜಲತತ್ವ ಇಲ್ವೇ ಅಂತ ನೀವು ಕೇಳ್ಬೋದು. ಖಂಡಿತ ಇದೆ. ಅದರಲ್ಲಿ ಇರ್ತಕ್ಕಂತಹ ಪ್ರಮಾಣದ ಸ್ಥಿತಿ ಏನಿದೆ ಅದರಲ್ಲಿ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂತೆ, ವಾಯುತತ್ವಕ್ಕೆ ಸಂಬಂಧಪಟ್ಟಂತೆ, ಆಕಾಶ ತತ್ವಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನಿಗೆ ಹೋಲಿಕೆಯನ್ನ ಮಾಡಿದರೆ ವಿಶೇಷವಾಗಿ ಕಾಲುಗಳೇನಿದೆ ರಬ್ಬರ್ನಂತಿದೆ, ಮಣ್ಣಿನಂತಿಲ್ಲ, ಚರ್ಮದಂತಿಲ್ಲ. ಆ ಒಂದು ಈ ಆಕರ್ಷಣೆ, ಗುರುತ್ವಾಕರ್ಷಣೆ ಎಂಬತಕ್ಕಂಥದ್ದನ್ನ ಸೆಳೀಲಿಕ್ಕೆ ಈಗ ನಿಮಗೆ ಒಂದು ಅಯಸ್ಕಾಂತ, ಅಯಸ್ಕಾಂತದ ತುದಿಗೆ ಮತ್ತೆ ಯಾವುದಾದ್ರೂ ಒಂದು ಧಾತುವನ್ನು ಜೋಡಿಸಿ, ಉದಾಹರಣೆಗೆ ಅಲ್ಯೂಮಿನಿಯಂ ಆಗಿರ್ಬೋದು, ಉದಾಹರಣೆಗೆ ಒಂದು ಬೆಳ್ಳಿ ಇತ ಇತರೆ ಆಗಿರ್ಬೋದು, ತಾವರ ಅಂತ ಏನು ಕರಿತೇವೆ, ಕಂಚು ಅಂತ ಏನು ಕರಿತೇವೆ ಅದನ್ನಾಗಿರ್ಬೋದು. ಅದು ಜೋಡಿಸಿದ ನಂತರ ಅಯಸ್ಕಾಂತವನ್ನು ಹಿಂದ್ಗಡೆ ಜೋಡಿಸಿ, ಆ ಸಂದರ್ಭದಲ್ಲಿ ಮುಂದೆ ಒಂದು ಕಬ್ಬಿಣವನ್ನು ಇಟ್ಬಿಟ್ಟು ಸೆಳೀಲಿ, ಪುಡಿ ಇಡಿ, ಅದು ಸೆಳೀಲಿ ಆಗುತ್ತೇನಾ? ಸಹಜವಾಗಿ ಅಯಸ್ಕಾಂತ ಹೇಗೆ ನೇರವಾಗಿರುತ್ತೆ ಅಂತ ಸಂದರ್ಭದಲ್ಲಿ ಕಬ್ಬಿಣವನ್ನು ಸೆಳೆಯುತ್ತೆ, ಅಷ್ಟರ ಪ್ರಮಾಣದಲ್ಲಿ ತಾಮ್ರ, ಸೀಸ ಅಥವಾ ಒಂದು ಅಲ್ಯೂಮಿನಿಯಂ ಇದ್ದಂತಹ ಪಕ್ಷದಲ್ಲಿ, ಯಾವುದು ಅಯಸ್ಕಾಂತಕ್ಕೆ ಮುಂಭಾಗದಲ್ಲಿ ಅಲ್ಯೂಮಿನಿಯಂ ಇದ್ದಂತಹ ಪಕ್ಷದಲ್ಲಿ ಆ ಕಬ್ಬಿಣವನ್ನು ಸೆಳೆಯಲು ಸಾಧ್ಯವಾಗೋದಿಲ್ಲ. ಈಗ ಪಕ್ಷಿಗಳು ಕೂಡ ಅಷ್ಟೇ, ಅವುಗಳ ಕಾಲನ್ನು ನೋಡಿ ರಬ್ಬರಿಂದ ಕೂಡಿರುವಂತೆ ಇರ್ತಕ್ಕಂಥದ್ದು, ಉಗುರುಗಳನ್ನು ನೋಡಿ ವಿಶೇಷವಾಗಿ ಈ ಒಂದು ಭೂತತ್ವಕ್ಕಿಂತ ಸ್ವಲ್ಪ ವ್ಯತ್ಯಾಸವಾಗಿಯೇ ಇರ್ತಕ್ಕಂಥದ್ದು. ಅದರಿಂದಾಗಿ ಏನಾಗುತ್ತೆ, ಅವು ಆ ಘರ್ಷ ಆಕರ್ಷಣೆ ಎಂಬತಕ್ಕಂಥದ್ದೇನನ್ನ ಸೆಳೆಯಲಿಕ್ಕೆ ಭೂತತ್ವ ವಿಫಲವಾಗುತ್ತೆ. ಆ ಕಾರಣದಿಂದ ಪಕ್ಷಿಗಳೇನ್ ಮಾಡ್ತಾವೆ, ಹಾರ್ತಾವೆ. ಆಕಾಶ ತತ್ವ, ಅಗ್ನಿತತ್ವ, ವಾಯುತತ್ವ ಈ ತತ್ವಗಳು ಅವುಗಳಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹೆಚ್ಚಿರುತ್ತೆ. ಹಾಗೆ ಗಮನಿಸಿ, ಮರ ಗಿಡಗಳ ಮೇಲೆ ಕುಳಿತಂತಹ ಪಕ್ಷದಲ್ಲಿ ಭೂಮಿಯ ಒಂದು ಟಚ್ ಮಾಡ್ತಕ್ಕಂಥದ್ದು ಅಥವಾ ಸ್ಪರ್ಶಿಸ್ತಕ್ಕಂತಹ ಅಂತರ ಏನಿದೆ ಅದು ಕೂಡ ವ್ಯತ್ಯಾಸ ಇರುತ್ತೆ. ಹಾಗಾದ್ರೆ ಈ ಒಂದು ನೆಲದಲ್ಲಿ ಇರೋದ್ರಿಂದ ಪಕ್ಷಿ ಏನೋ ಹಾರೋದಿಲ್ವಾ? ಹಾರ್ತಾ. ಅವುಗಳ ಕ್ಷಮತೆ, ಅವುಗಳಲ್ಲಿ ಇರ್ತಕ್ಕಂಥ ಒಂದು ಪವರ್, ಕ್ಷಮತೆ ಅನುಸಾರವಾಗಿ. ಈಗ ಮನುಷ್ಯನ ವಿಚಾರಕ್ಕೆ ಬರೋಣ. ಈಗ ಗಮನಿಸೋದಾದ್ರೆ ಈಗ ಯಾವ ವಸ್ತುಗಳು ಮೇಲೆ ಹೋಗ್ತಾವೆ, ಉದಾಹರಣೆಗೆ ಒಂದು ಬಾಲನ್ನು ತಗೊಂಡ್ರಿ ಅಥವಾ ಒಂದು ಕಲ್ಲನ್ನು ತಗೊಂಡ್ರಿ ಅಥವಾ ಯಾವುದೋ ಒಂದು ವಸ್ತುವನ್ನ ನೀವು ಹಿಡ್ಕೊಂಡ್ರಿ, ಅದನ್ನೇನ್ ಮಾಡ್ತೀರಾ? ನಿಮ್ಮ ಶಕ್ತಿ ಅನುಸಾರವಾಗಿ ಫೋರ್ಸಲ್ಲಿ ಮೇಲೆ ಎಸಿತೀರಾ. ಆ ಸಂದರ್ಭದಲ್ಲಿ ಎಸೆಯಲಿಕ್ಕೆ ಮಾತ್ರ ಈ ಶಕ್ತಿಯನ್ನು ಉಪಯೋಗಿಸಬೇಕಾಯಿತು. ಆದರೆ ಅಲ್ಲಿ ತಲುಪ್ತಕ್ಕಂಥ ಕಲ್ಲಾಗಿರ್ಬೋದು, ಹಣ್ಣಾಗಿರ್ಬೋದು, ಯಾವುದೇ ವಸ್ತುವಾಗಿರಬಹುದು, ಅದೇನಾಗುತ್ತೆ ಕೆಳಗಡೆ ಬರಲಿಕ್ಕೆ ಅಲ್ಲಿ ಯಾರೂ ಕೂಡ ದೂಕೋದಿಲ್ಲ, ಎಸೆಯೋದಿಲ್ಲ ಅಥವಾ ಫೋರ್ಸ್ಫುಲಿ ಈ ರೀತಿಯಾಗಿ ಕಾರ್ಯವನ್ನು ಮಾಡಲುವುದಿಲ್ಲ. ಬದಲಿಗೆ ಏನು ಕಾರ್ಯ ಮಾಡುತ್ತೆ? ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಗುರುತ್ವಾಕರ್ಷಣೆ, ಆಕರ್ಷಣೆ, ಆ ಆಕರ್ಷಣೆ ಕಾರಣದಿಂದ ಏನಾಗುತ್ತೆ, ನೀವು ಮಾತ್ರ ಮೇಲಕ್ಕೆ ತಳ್ಳಲು ಫೋರ್ಸ್ ಬೇಕು. ಹಾಗೆ ಮನುಷ್ಯ ಕೂಡ ಮೇಲಕ್ಕೆ ಹಾರಲು ಕೂಡ ಆ ಮನುಷ್ಯನದೇ ಆದಂಥ ಫೋರ್ಸ್ ಬೇಕು. ಅದು ಮೂರು ತತ್ವಗಳಲ್ಲಿ ಆತ್ಮ ರೂಪದಲ್ಲಿದ್ದಂಥ ಪಕ್ಷದಲ್ಲಿ ಹಾರಲು ಸಾಧ್ಯ. ಈ ಭೌತಿಕ ಸ್ವರೂಪದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹಾರಲು ಆಗೋದಿಲ್ಲ. ಭೂತತ್ವ, ಜಲತತ್ವ ಎಂಬತಕ್ಕಂಥದ್ದೇನಿದೆ ಅದು ಭೂಮಿಯತ್ತ ಸೆಳೆಯುತ್ತೆ. ಅದರ ಭಾರ ಮತ್ತು ತೂಕ ಈ ಮೂರು ತತ್ವಗಳಿಗಿಂತ ಹೆಚ್ಚು ಪಟ್ಟು ಇರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಅದಕ್ಕೆ ಒಂದು ಗಮನವನ್ನು ಹರಿಸ್ತಕ್ಕಂಥದ್ದು. ಈಗ ಉದಾಹರಣೆಯನ್ನ ಏನ್ ಕೊಟ್ಟೆ, ಅದು ಮೇಲಕ್ಕೆ ಹೇಗೆ ನೀವು ಫೋರ್ಸ್ಫುಲಿ ದೂಕಿದ್ರಿ ಅಂತ ಸಂದರ್ಭದಲ್ಲಿ ಅದನ್ನ ಸೆಳೀತಕ್ಕಂಥ ಕಾರ್ಯವನ್ನು ಹೇಗೆ ಮಾಡುತ್ತೆ, ಹಾಗೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವರಾಶಿಗಳೆಲ್ಲವೂ ಕೂಡ ಅಷ್ಟೇ, ಮನುಷ್ಯ ತಪ್ಪಿಸಿಕೊಂಡು ಹೋಗದಂತೆ, ಅದರೊಳಗಡೆ ಆತ್ಮ ಇದೆ, ಜೀವಾತ್ಮ ಇದೆ, ಈ ಜೀವಗಳು ಎಲ್ಲೂ ಕೂಡ ತಪ್ಪಿಸಿಕೊಂಡು ಹೋಗದಂತೆ ಈ ಭೂಮಿಯಲ್ಲಿ ಒಂದು ಆಕರ್ಷಣ ಸಿದ್ಧಾಂತ ಅಥವಾ ಆಕರ್ಷಣ ತತ್ವ ಎಂಬತಕ್ಕಂಥದ್ದೇನಿದೆ ಅದು ಕರ್ಮಗಳನ್ನ ಕ್ಷಯಗೊಳಿಸಲು, ತೂಕ ಇದ್ದಂಥ ಪಕ್ಷದಲ್ಲಿ ಅಧೋಗತಿ, ಹಗುರಾದಂಥ ಪಕ್ಷದಲ್ಲಿ ಊರ್ಧ್ವಗತಿ, ಅಂದ್ರೆ ಸಕಾರಾತ್ಮಕ ಲೋಕಕ್ಕೆ ಸಾಕ್ತಕ್ಕಂಥದ್ದು. ಈಗ ನೀವು ಗಮನಿಸಿ, ಮನುಷ್ಯ ಸ್ವಯಂ ಶಕ್ತಿವಂತ ಅಲ್ಲ. ಮನುಷ್ಯ ಈ ಪ್ರಕೃತಿಯಿಂದ ನಿರ್ಬಂಧಿಸಲ್ಪಟ್ಟಿದ್ದಾನೆ, ಅದು ಅಗೋಚರ ಶಕ್ತಿಯಿಂದ. ಅದಕ್ಕೆ ಆಧ್ಯಾತ್ಮ ಅಂತ ನಾವು ಕರಿತೇವೆ. ಗುರುತ್ವಾಕರ್ಷಣ ಶಕ್ತಿ ವಿಜ್ಞಾನ ಅಂತ ಹೇಳಿದ್ರು ಕೂಡ ಅದಕ್ಕೆ ನಾವು ಹೆಸರನ್ನು ಕೊಡಬಹುದು. ಇದು ಮೊದಲೇ ಉಪಸ್ಥಿತವಿತ್ತು. ಯಾವುದು? ಈ ಜ್ಞಾನ ಎಂಬತಕ್ಕಂಥದ್ದೇನಿದೆ, ಈ ಶಕ್ತಿ ಎಂಬತಕ್ಕಂಥದ್ದೇನಿದೆ ಮೊದಲೇ ಉಪಸ್ಥಿತವಿತ್ತು.
ಈ ಉಪಸ್ಥಿತವಿರೋದಕ್ಕೆ ಕಾರಣ.
ಈ ವಿಡಿಯೋದ ಮುಂದುವರೆದಂಥ ವಿಷಯಗಳನ್ನು ಅವಶ್ಯವಾಗಿ ವೀಕ್ಷಿಸಿ. ಆ ಒಂದು ವಿಡಿಯೋದಲ್ಲಿ, ಅಂದರೆ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಗುರುತ್ವಾಕರ್ಷಣ ಶಕ್ತಿ, ಮನುಷ್ಯನ ಆಧ್ಯಾತ್ಮಿಕ ಜೀವನ, ವಿಜ್ಞಾನ ಮತ್ತು ವಿಜ್ಞಾನದ ಅಂತರ್ಗತದಲ್ಲಿ ಅಡಗಿರ್ತಕ್ಕಂತಹ ದೈವಿಕ ರಚನೆ, ಆ ದೈವಿಕ ರಚೆಯಲ್ಲಿ ರಚನೆಯಲ್ಲಿ ಮನುಷ್ಯನ ಪಾತ್ರ ಇತ್ಯಾದಿಯನ್ನು ಮುಂದಿನ ವಿಡಿಯೋದಲ್ಲಿ ಗಮನಿಸ್ಬೋದು ಅಂತ ಹೇಳ್ತಾ.
ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ತಂತ್ರಮಂತ್ರ ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ಪಡ್ಕೊಂಡು ಆಸಕ್ತರಾದ ಪ್ರಯೋಜನ ಪಡಿಬೋದು. ಮನೆಯಲ್ಲಿ ನಿಮಗೆ ದೇಹದಲ್ಲಿ ನೋವಿದ್ರೆ ಅದನ್ನು ತಗೊಳ್ಳೋದು, ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿದೆ ಅದು ದೂರ ಆಗುತ್ತೆ. ಹಾಗೆಯೇ ಮನೆಯಲ್ಲಿ ಆತ್ಮದ ಸಮಸ್ಯೆ ಇದ್ರೂ ಕೂಡ ಇದನ್ನು ಹಾಕೋಬೋದು, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಇದರ ಉಪಯೋಗವನ್ನು ನೀವು ಮಾಡ್ಕೋಬೋದು. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದರ ಸದುಪಯೋಗವನ್ನು ಕೂಡ ನೀವು ಮಾಡ್ಕೋಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇತರ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿ ಸಮಸ್ಯೆಗಳು ಒಳಗಾಗಿದೆ ಅಂಥ ಸಮಸ್ಯೆ ನಿವಾರಣೆಗೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಧೂಪದ ಪೌಡರ್ಗೆ ಆರ್ಡರ್ ಮಾಡಲು, ಆಯಿಲ್ಗೆ ಆರ್ಡರ್ ಮಾಡಲು ಈಗ ಹೇಳಿದಂಥ ಫೋನ್ ನಂಬರ್, ಕನ್ಸಲ್ಟೇಷನ್ಗೆ ಹೇಳಿದಂಥ ಫೋನ್ ನಂಬರ್ ಒಂದೇ ಆಗಿದೆ. ಇದರ ಸದುಪಯೋಗವನ್ನು ಆಸಕ್ತರು ಪಡೆದುಕೊಳ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.